ವಿಡಿಯೋ ಮಾಡ್ತಾ ಇದ್ದಾರೆ.
ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆ ಆಗ್ಬಿಟ್ಟಿದೆ ಆಲ್ರೆಡಿ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ತಿಂದು ಸ್ವಲ್ಪ ಹೊತ್ತು ನನಗೆ ವಿಡಿಯೋ ಎಡಿಟಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ. ನೋಡಿ, ಎಲ್ಲ ಕಲ್ಲಂಗಡಿ ಹಣ್ಣು ತಿಂದಾದಮೇಲೆ ನನಗೆ ಇಷ್ಟು ಇಷ್ಟು ಇಕ್ಕಿದ್ದಾರೆ. ಇವಾಗ ಕಲ್ಲಂಗಡಿ ಹಣ್ಣು ತಿನ್ನಬೇಕು. ಒಬ್ಬರು ಡ್ರಾಯಿಂಗ್ ಬಿಡಿಸ್ತಾ ಇದ್ದಾರೆ, ಒಬ್ಬರು ಟಿ ವಿ ನೋಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ನೋಡಿ, ಚಂದುಗೆ ಯಾವ ರೀತಿ ಟೈಮ್ ಪಾಸ್ ಮಾಡ್ತಾವಳೆ ಅಂತ. ಚಂದು ತೋರ್ಸ.
ಡ್ರಾಯಿಂಗ್.
ನಮ್ಮ ಮನೇಲಿ ಎಲ್ಲ ಡ್ರಾಯಿಂಗ್ ಬಿಡಿಸ್ತಾರೆ ನೋಡಿ. ಯಶುನು ಡ್ರಾಯಿಂಗ್ ಬಿಡಿಸ್ತಾನೆ, ಭಾವನನು ಬಿಡಿಸ್ತಾಳೆ. ಬಾವು, ನೀನೇನು ಬಿಡಿಸ್ತಾ ಇದೀಯಾ?
ಗರ್ಲ್ನ ಬಿಡಿಸ್ತಾ ಇದ್ದೀನಿ, ಹುಡುಗಿನ ಬಿಡಿಸ್ತಾ ಇದ್ದೀನಿ. ಆದರೆ ನನಗೆ ಬಿಡ್ಸಕ್ಕೆ ಬರಲ್ಲ, ಏನು ಮಾಡಲಿ?
ಬಿಡ್ಸಕ್ ಬರಲ್ವಂತೆ, ಆದರೂ ಬಿಡಿಸ್ತಾವಳು. ನೋಡಿ, ಏನು ಮಾಡೋದು, ಅಡುಗೆ ಮಾಡಿಕ್ತೀವಿ, ತಿಂದ್ಬಿಡ್ತಾರೆ.
ಡ್ರಾ ಮಾಡಕ್ಕೆ ಟ್ರೈ ಮಾಡ್ತಾರೆ.
ತಿಂದ್ಬಿಟ್ಟು ಬಿಗ್ ಬಾಸ್ ಮನೇಲಿ ಜಗಳ ಕಾಯ್ತಾರಲ್ಲ, ಹಂಗೆ ಜಗಳ ಕಾಯ್ತಾರೆ, ಕ್ಯಾರಮ್ ಬೋರ್ಡ್ ಆಡ್ತಾರೆ. ಎಲ್ಲ ಮುಗೀತು, ಇವಾಗ ಬೇಜಾರಾಗೋದು. ಅದಕ್ಕೆ ಗರ್ಲ್ ಬಿಡಿಸ್ತಾವಳಂತೆ. ಗರ್ಲ್, ಈ ಗರ್ಲ್ ನೋಡಿದ್ರೆ ಈ ನೋಡಿ, ಇರಿ ಇರಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಒಳ್ಳೆ ಗರ್ಲ್ ಅಂತ.
ಬಾಡಿ
ಗರ್ಲ್ ನೋಡಿದ್ರೆ ಹಿಂಗವಳೆ, ಭಾವ ಹೆಂಗ್ ಬಿಡಿಸ್ತಾಳ ಗೊತ್ತಿಲ್ಲ, ಬಿಡ್ಸಾದ್ಮೇಲೆ ತೋರಿಸ್ತೀನಿ.
ತುಂಬ ವರ್ಸ್ಟಾಗಿ ಬರುತ್ತೆ, ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇಟ್ಕೋಬೇಡಿ. ಇವಾಗಲೇ ನೋಡಕ್ಕ, ಕೂದಲು ನೋಡಕ್ಕ, ಕೂದಲು ನೋಡಕ್ಕ.
ಚಂದು ಚೆನ್ನಾಗಿ ಬಿಡಿಸ್ತಾಳೆ, ಯಶುನು ಚೆನ್ನಾಗಿ ಬಿಡಿಸ್ತಾನೆ. ಬಾವಿಗೆ ಅಷ್ಟು ಬರಲ್ಲ. ಇವಾಗ Chandu ನೋಡಿ ಇವಾಗ ಇವಾಗ
I am very big, but I am trying my level best.
ಮಾಡ್ತಾವ್ರೆ
Phone ನೋಡ್ತೀವಿ.
ನೋಡಿ, ಎಂತೆಂಥ ಪ್ರತಿಭೆಗಳಿವೆ ನಮ್ಮ ಮನೆಯಲ್ಲಿ ಅಂತ.
ಎಲ್ಲೂ ಹುಡ್ಕಕ್ಕಾಗಲ್ಲ.
ಚಂದು ಒಬ್ಳು ಆ ಕಡೆ ಕೊಂಟೋದ್ಲು.
ನೋಡಿ, ಎಲ್ಲರೂ ಕಲ್ಲಂಗಡಿ ಹಣ್ಣು ಇತ್ತು ಸ್ವಲ್ಪ, ಚಿಕ್ಕಮ್ಮ ಎಲ್ಲರಿಗೂ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿಕೊಟ್ಟಿದ್ರು. ನಾನು ವೀಡಿಯೋ ಎಡಿಟ್ ಮಾಡ್ತಾಯಿದ್ನಲ್ವ, ಆವಾಗಲೇ ತಿಂದಿರಲಿಲ್ಲ. ತಿಂಡಿ ಎಲ್ಲ ಆದಮೇಲೆ ಇವರೆಲ್ಲರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ಮಧ್ಯಾಹ್ನದಂಗೆ ಚಿಕ್ಕಮ್ಮ ಕಲ್ಲಂಗಡಿ ಹಣ್ಣು ಕೊಯ್ದಿದ್ರು. ನಾನು ಬೆಳಗ್ಗೆ ಹೋಗಿ ಇದು ಮಾಡೋಕ್ಕೆ ವೀಡಿಯೋ ಎಡಿಟ್ ಮಾಡೋಕ್ಕೆ ಸೇರಿಕೊಂಡವಳು ಒಂದು ಹನ್ನೆರಡು ಗಂಟೆ ಆಗೇ ಬಿಡ್ತು. ಆಮೇಲೆ ನಾನು ಇವರೆಲ್ಲ ಆಚೆ ಇದ್ರಲ್ಲ, ನಂದೆಲ್ಲ ಕೆಲಸ ಮುಗಿಸಿ ಬಂದು ಇವ್ರ ಹತ್ರ ಮಾತಾಡ್ಕೊಂಡು ನಾನು ಕಲ್ಲಂಗಡಿ ಹಣ್ಣು ತಿಂತಾಯಿದ್ದೆ. ಆ ಚಿಕ್ಕಮ್ಮರೆಲ್ಲ ಏನೇನೋ ಕಾಮಿಡಿ ಮಾಡ್ತಾಯಿದ್ರು, ಆ ಥರ ಈ ಥರ ಅಂತ ಏನೋ. ಮಾಮೂಲಿ ಇನ್ನೇನು ಮಕ್ಕಳೆಲ್ಲರೂ ಡ್ರಾಯಿಂಗ್ ಬಿಡಿಸೋದು, ಅವ್ರವ್ರ ಕೆಲಸದಲ್ಲಿ ಅವರೆಲ್ಲ ಬ್ಯುಸಿ. ಒಬ್ಬರು ಕೆರೆ ಮಾಡೋದು, ಮತ್ತೊಬ್ಬರು ಅಳಿಗುಳಿ ಮನೆ ಆಡೋದು, ಈ ರೀತಿ ನೋಡಿ. ಈ ರೀತಿ ಬೇಸಿಗೆ ಕಾಲ ಬಂದುಬಿಟ್ರೆ ಮನೆಯಿಂದ ಆಚೆ ಹೋಗೋದೇ ಇಲ್ಲ ಎಲ್ಲರೂ. ಮನೆ ಒಳಗಡೆನೆ ಕುತ್ಕೊಂಡು ಆಟ ಆಡೋದು ಮತ್ತು ಫ್ಯಾಮಿಲಿ ಜೊತೆ ಇಷ್ಟೊಂದು ಟೈಮ್ನ ಸ್ಪೆಂಡ್ ಮಾಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇವಾಗ ಏನು ಅಂದರೆ ಎಲ್ಲರೂ ಫೋನು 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 ಇದೇ ಅಲ್ಲ, ಆದಷ್ಟು ನಿಮ್ಮ ಫ್ಯಾಮಿಲಿ ಜೊತೆ ಕುತ್ಕೊಂಡು ಊಟ ಮಾಡೋದು ಮತ್ತು ಈ ರೀತಿ ಗೇಮ್ಸ್ ಏನಾದರೂ ಮನೆ ಒಳಗಡೆ ಆಟ ಆಡುವಂಥದ್ದನ್ನು ಆಟ ಆಡೋದು, ಈ ಥರದ್ದನ್ನೆಲ್ಲ ಮಾಡಿ. ನನಗಂತೂ ಈ ರೀತಿ ಇರೋದಕ್ಕೆ ತುಂಬಾ ಇಷ್ಟ. ಈಗೆಲ್ಲರೂ ಏನಂದರೆ ಫೋನ್ಗೆ ಅಡಿಕ್ಟ್ ಆಗಿಬಿಡೋದು ಮತ್ತು ಹೊರ್ಗಡೆ ಓಡಾಡೋದು, ಇದೇ ರೀತಿ ಎಲ್ಲ ಆದಷ್ಟು ಎಲ್ಲರೂ ಮನೆ ಒಳಗಡೆನೇ ಇದ್ದು ಈ ರೀತಿ ಎಲ್ಲ ಆ್ಯಕ್ಟಿವಿಟೀಸ್ನ ಮನೆ ಒಳಗಡೆನೇ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಮೊಮ್ಮಗನ್ಗಲ್ಲ ಹೊಡಿಯಕ್ಕಾಯ್ತದ ಆಂಟಿ?
ಹೊಡಿಯಕ್ ಹೋಗಿದ್ದು.
ನೋಡಿ ಯಾಕೆ ಮಾತಾಡ್ತೀರ?
ಅದಕ್ಕೆ ಕೈ ಬೆಳಿತಾನೆ.
ಅದು ಬಾಯಿ ಬಿಟ್ಟೋಗಿಲ್ಲ.
ಅದು ನೀವು ಮುಂದೆ ಜರುಗಿಸ್ಕೊಂಡ್ರೆ ಇವಾಗ ಏನಾಯ್ತದ ಗೊತ್ತಿಲ್ಲ. ಬೆಂಡ
ಏನು ಮೊಬೈಲ್ ಮುಗ್ದು ಈಗ ಒಂಚೂರು ಒತ್ತಾರೆ ಮಕ ಎಲ್ಲ ಒಂಥರ ಭಾರ ಹತ್ಕೊಂಡಂಗೆ.
ಇದು ಅನಾನಸ್ ಎಲ್ಲ ಈಗ ಒಂದ್ ಸ್ವಲ್ಪ ಒಳಗೆ ನಾವು ಅವತ್ತಿನ ಹಂಗೆ ಮನೆ ಕೊಡವಂಟಿ ಆಮೇಲೆ ಪ್ಲಾಸ್ಟಿಕ್
ಜಾಸ್ತಿ ನೀರು ಇದು ಕುಡ್ದಿದ್ದಲ್ಲ ಅಂತ ಲೇಟಾಗಿ ತಗೊಬರಾಡಿ ಹುಷಾರಿತ್ತು
ನೈಟ್ ಚೆನ್ನಾಗಿತ್ತು.
ಹಂಗೆ ಯಾರ್ಯಾರು ಏನೇ ಕಳೆ ಬತ್ತಿನೂ ಉರ್ದಿಲ್ಲ ಕಯ್ಯ ಬೆಳಗಾನ.
ಅಮ್ಮ, ಯಾರಿಗೆ ನೈಟು?
ಅದು ಹಚ್ಚಿದವು, ಅದು ಉರ್ದಿಲ್ಲ, ಅದ್ರ ಸುದ್ದಿಗೂ ಹೋಗಿಲ್ಲ ಅದನ್ನ. ಇಲ್ಲ, ಹಚ್ಚಿದ ಗಾಳಿ ಬಡ್ದು ಕೆಟ್ಟೋದಂಗೆ ಆಗ್ಬಿಡ್ತು ಹೊಗೆ. ಸ್ವಲ್ಪ ಇಷ್ಟು ಉರಿಯೋವರೆಗೂ ಇರ್ಬೇಕಾಯ್ತು, ಅದು ಇದಾಗಿಲ್ಲ, ಅದು ಬಿಟ್ಬಿಟ್ಟಿದ್ದೀನಿ. ಒಟ್ಟಲ್ಲಿ ಯಾರು ಹೆಂಗ್ ಅಂದಿರೋ ಅದು ಅವ್ರು ಸುಟ್ಟಿರೋರ್ಗೆ ಎದ್ದಿರೋರ್ಗೆ ಅಷ್ಟೇ.
ಎರಡು ನೈಟ್ ನಿದ್ದೆ ಇಲ್ಲ ನಿಸರ್ಗ. ನನಗೆ ಎರಡು ನೈಟ್ ನಿದ್ದೆ ಇಲ್ದಿರೋದು ತಲೆ ಕೆಟ್ಟಂಗ ಅವ್ರ ಮಧ್ಯಾಹ್ನ. ನಾನು ಮಧ್ಯಾಹ್ನ ನಿದ್ದೆ ಮಾಡಿಲ್ಲ, ರಾತ್ರಿ ಇಲ್ಲ, ಮೊನ್ನೆ ರಾತ್ರಿ ಇಲ್ಲ.
ಶುಭು ಈಸ್ಕೊಂಡ್ ತಿನ್ನು. ಏನದು ಏನದು ಅಲ್ಲಡ ಅವನಿಗೆ ಬಿಡ್ರಿ ಬಾಯಿಗೆ ಹಾಕೊಳಕ್ಕೆ.
ಬಿಡ್ತಾ ಇದೀನಿ, ಎಳ್ಕೋಬೇಕು ಅವನು.
ಪಪ್ಪ ಕುತ್ ಇಲ್ಲಿ ಕುತ್ಕೊ, ಇಲ್ಲಿ ಬಾ ಕುತ್ಕೋ.
ಚಡ್ಡಿ ಹಾಕೊಂಡು.
ಅಪ್ಪ ಅಂಟಿಸ್ತದ. ಅಪ್ಪ ಏನಂತದಪ್ಪ?
ಹಾಯ್ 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 ಮಾಡು.
ಹಾಯ್ ಮಾಡ್ತೀನಿ. ಏಯ್ ನಿಮ್ಮ ಪಲ್ಲು ಅಕ್ಕ ನೋಡ್ತಾ ಇರ್ತಾಳೆ, ಹಾಯ್ ಮಾಡು.
ಹಾಯ್ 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 ಹಾಯ್
ಇಲ್ಲಿ ನಿಮ್ಮ ಪಲ್ಲು ಅಕ್ಕ ಬತ್ತು. ಹಾಯ್ ಏನು ಅಕ್ಕ?
ಹಾಯ್
ಆಹಾ, ನೀನ್ ಬಿಟ್ರೆ ಇಲ್ಲ. ಥೂ ಇಲ್ಲಿ ಥೂ ಥೂ ಗಬ್ಬ.
<laughs> ಹಾಯ್ ಹಾಯ್ ಟಾಟಾ ಮಾಡು.
ಅವ್ನು ಮೂಡಿಲ್ಲ ಈಗ, ಏನು ಮಾಡಲ್ಲ. ಅಂಬ ಏನಾಗ್ತಾಳು ಕರ?
ಬಾಯ್ ಬಿಡ್ಲಾ?
ನೀನು ಆ ಕರಿ ಹಿಂಸೆ ಕೊಡ್ತಾನೆ ರೀ. ಶುಬ್ಬು ಶುಬ್ಬು ಯಾಕೋ ಶೈಲಿಟ್ ಹೋಗ್ಬಿಡು ಅಯ್ಯೋ ಅಪ್ಪ ಅಪ್ಪ ಅನ್ಕೊಡಪ್ಪ.
ಹಣ್ಣು ತಿನ್ಸೋಣ.
ಕೊಟ್ಬಿಡಿ ಕಣ್ರಿ ಕಲ್ಯಾಣ ಹಣ್ಣು ಕೊಟ್ಬಿಡಿ ಕಣ್ರಿ ಇವನ್ಗೆ. ಅಪ್ಪ ಬಾ, ಓಹೋ ಅಪ್ಪ ಬಾ,
ಚಿಕ್ಕ ಚಿಕ್ಕ ಅಂತೀರಲ್ಲ
ಬರ ಬಾ ಹೋಗೋಣ ಬಾ.
ಅಪ್ಪ ಬಾ. ಎಲ್ಗೋಯ್ತೀರಪ್ಪ ನೀವು? ಬರಲ್ವಾ?
ಎಷ್ಟು ಗಂಟೆ
ತಿನ್ನಂದ್ರು ಸುಟ್ಟು ಬಿಡ್ತಿ.
ಶುಬ್ಬು ಏನ್ರಿ ಎಲ್ಲ ಜ್ಯೂಸ್ ಮಾಡ್ತಾ ಇದ್ದೀರಾ ಅವನ್ಗೆ?
ಜ್ಯೂಸ್ ಮಾಡು. ಜ್ಯೂಸ್ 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 ಕುಡಿದ್ಯಾ?
ಜ್ಯೂಸ್ ಕುಡಿ, ಜ್ಯೂಸ್ ಕುಡಿತೀಯಾ ಸುಬ್ಬು?
ಹ್ಞೂ ತಿನ್ನೀಗ. ಆ ಮಾಡು ಆ ಮಾಡು
ನಾಲ್ಗೆ ನೋಡು. ಹ್ಞೂ ಚೆನ್ನಾಗದಂತೆ. ಹೆಂಗದಳವ? ಚೆನ್ನಾಗದು. ಥೂ ಗಬ್ಬ, ಶೂ ಗಬ್ಬ. ಕೊಡ್ರಿಲ್ಲ ಅಂದ್ರೆ ಕೊಡ್ಬಿಡಿ ಕಣ್ರಿ.
ಆಯ್ ಮಾಡು. ಜ್ಯೂಸ್ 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 ಕುಡಿದ್ಯಾ?
ಹಾಯ್ ಮಾಡೋ ಇಲ್ಲಿ.
Juice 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 juice.
Hi ಚಿನ್ನಿ, ಇಲ್ಲ ಹೆಂಗೆ ಹೇಳು.
ಏ ಕಳ್ಳ.
ಏನೆಲ್ಲ ರಂಗೋಲಿ ಕಾಂಪಿಟೇಷನ್ ಅವ್ರಂಗೆ ಕುತ್ಕೊಬಿಟ್ಟವ್ರಿ. ಅದಕ್ಕೆ ಇವಾಗೆ ಸಾರಿಸ್ಬಿಟ್ಟಿದ್ರಲ್ಲ ಬುಡ ಆಂಟಿ. ಬಂದಿದ್ದೀನಿ, ಕೂಗದೆ ಪ್ರೆಷರ್ ಬಿಡ್ಬೇಕಷ್ಟೆ.
ಈ ಥರ ನಮ್ಮ ಮಮ್ಮಿನ ಫ್ಲ್ಯಾಶ್ ಲೈಟಲ್ಲಿ ಮಾಡ್ಕೊ ಒಂಥರ ಕಾಣ್ತದೆ ನೈಟ್.
ಅವ್ರು ಬಡ್ಕೊಂಡದ್ದು ಅಲ್ಲಿ
ನಾಲ್ಕಾರ ಇಕ್ಕೋಬೋದು, ಐದಾರ ಇಕ್ಕೋಬೋದು. ಎಳೆ ಇದು ಬರಕ್ಕೆ ನೀಟಾಗಿ ಬರುತ್ತೆ ಇಶು ಅಷ್ಟೇ.
ಹ್ಞೂ
ನಮ್ಗೆ ಎಳೆ ನೀಟಾಗಿ ಬರ್ಬೇಕಲ್ವಾ?
ಮತ್ತೆ ನಾನು ಇವ್ರ ಕೈಲಿ ಬಿಡಿಸ್ಕೊತೀನಿ.
ನಾಲ್ಕು ಇಕ್ಕೊಂಡು ನಾಲ್ಕು ಇದು ಮಾಡ್ಕೊಂಡು.
ನೋಡಿ ಚಿಕ್ಕಮ್ಮರೆಲ್ಲ ಆಚೆ ಇದ್ದಾರೆ. ನಾನು ಸಾಂಬಾರು ಕೂಗಕ್ಕೆ ಇಟ್ಬಿಟ್ಟು ಹೋಗಿದ್ದೆ, ಸಾಂಬಾರು ಕೂಗಿತ್ತು. ಇದಕ್ಕೆ ಇವಾಗ ಕಾಳೆಲ್ಲ ಒಗ್ಗರಣೆ ಮಾಡಿ ಸಾಂಬಾರಿಗೆ ರುಬ್ಬಿ ಹಾಕೋಣ, ಉಪ್ಸಾರು ಮಾಡು ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ರುಬ್ಬಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊಪ್ಪು ಕಾಳೆಲ್ಲ ಒಗ್ಗರಣೆ ಆಯಿತು. ಇವಾಗ ಜೊತೆ ಜೊತೆಲೆ ಮುದ್ದೆ ಮಾಡ್ಕೋಬೇಕು.
ಮಾವಿನ ಹಣ್ಣು ಕುಯ್ದಿದ್ದೀವಿ, ಎಲ್ಲಾರ್ಗು ಕೊಡಲಿಲ್ಲ, ನಾವು ಮಾತ್ರ ಕುಯ್ಕೊಂಡಿದ್ದೀವಿ. ಅವರೆಲ್ಲ ಮಾವಿನ ಹಣ್ಣು ತಿನ್ಬೇಡಿ, ಇನ್ನ ಮಳೆ ಹುಯ್ದಿಲ್ಲ ಅಂತ ಬೈತಾಯಿದ್ರು. ಮಳೆ ಹುಯ್ದ್ಮೇಲೆ ಮಾವಿನ ಹಣ್ಣು ತಿನ್ನಬೇಕು, ಫಸ್ಟೇ ತಿನ್ನಬಾರ್ದಂತೆ. ಇವಾಗ ಬಿಸಿಲು ಬೇರೆ ಅಲ್ವಾ, ಹಾಗಾಗಿ ಹಂಗೂ ಕುಯ್ಕೊಂಡಿದ್ವಿ. ಉಪ್ಸಾರಿಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಬನ್ನಿ ಊಟ ಹಾಕೊಳ್ಳೋಣ ಇವಾಗ. ಹಾಂ, ಮುದ್ದೆ ಬೇಕಾ?
ಹ್ಞೂ ಹ್ಞೂ
ಹೊಡೆದಾಕ್ಬಿಡ್ತೀನಿ ಮುದ್ದೆ ತಿನ್ ಸೊಪ್ಪು ಕಾಳು ತಿನ್ಬೇಕಮ್ಮ.
ಹ್ಞೂ
ಯಾರು ನಯನ ಊಟದಲ್ಲಿಲ್ಲ ಅಲ್ವಾ?
ಹ್ಞೂ
ಮಾವಿನ ಹಣ್ಣಿಗೂ ಕಾಂಬಿನೇಷನ್ ಸೂಪರ್ ಆಗಿರ್ತದೆ ಮಾ.
ತಿನ್ನೋಣ.
ಯಾರಿಗೆಲ್ಲ ಉಪ್ಸಾರಿಗೆ ಮಾವಿನ ಹಣ್ಣಿನ ಕಾಂಬಿನೇಷನ್ ಅಂದರೆ ಇಷ್ಟ ಅಂತ ನಂಗೆ ಹೇಳಿ. ಮತ್ತು ತೋತಾಪುರಿ ಕಾಯಿ ಅದಕ್ಕೂ ಉಪ್ಪು ಹಾಕ್ಕೊಂಡು ಜಜ್ಕೊಂಡು ಊಟ ಮಾಡ್ತಾಯಿದ್ರೆ ಸಖತ್ತಾಗಿರ್ತದೆ. ನಮ್ಮ ಊಟ ರೆಡಿ ಆಯಿತು. ಯಾರಿಗೆಲ್ಲ ಈ ಥರ ಊಟ ಇಷ್ಟ ಅಂತ, ಯಾರಿಗೆಲ್ಲ ಈ ಥರ ಊಟ ಇಷ್ಟ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಈ ಥರ ಊಟ ಅಂದರೆ ತುಂಬ ಇಷ್ಟ. ಆಗ್ಬಿಟ್ಟಿದ್ಯಾ? ನಾನು ಕೆಳಗಡೆ ನಿಂತಿದ್ದೀನಿ, ಅವಳು ಉದ್ದ ಆಗ್ಬಿಟ್ಟವಳಂತೆ.
ನೋಡಿ ಎಷ್ಟು.
ಇವಾಗ ಊಟ ಎಲ್ಲ ಆಯಿತು, ಬನ್ನಿ ಮೇಲ್ಗಡೆ ಎಲ್ಲ ಚಿಕ್ಕ ಬರ ಆಡ್ತಾ ಇದ್ದಾರೆ, ನಾವು ಹೋಗಿ ಜಾಯಿನ್ ಆಗೋಣ. ಏನೇನೋ ಆಡ್ಲಿ ನಡಿಯವಾ.
ಕ್ಯಾಚ್ ಕ್ಯಾಚ್ ಕುತ್ಕೊಂಡು ಆಡೋದನ್ನ ನೋಡಿದ್ದೀರಾ?
ಓಹೋ, ಎಷ್ಟು ಚೆನ್ನಾಗಿ ಹಳ್ಳಿಗುಳಿ ಮನೆ ಆಡೋರು. ಯಾರು ಹೇಳಿದ ಮಾತು ಕೇಳ್ತೀರಾ ಭಾವನ? ಎದೋಳೆ, ನಂಗೆ ಮೆಹಂದಿ ಹಾಕೊಡು.
ರಕ್ಷೆ ನಾನು ಹೊಡೆದಾಕ್ಬಿಡ್ತೀನಿ.
ಭಾವ, ನಂಗೆ ನಿದ್ದೆ ಬರ್ತದೆ.
ನನಗೂ ಇದು ಮಾಡ್ಲಿವಲ್ಲೇ.
ಇದು ಏನು ಮಾಡ್ತಾ ಇದ್ದೆ ಆಂಟಿ ನೀನು?
ಎತ್ತಿ ಬಿಡಮ್ಮ.
ನಾವು ಮಧ್ಯಾಹ್ನದಿಂದ ಹೇಳ್ತಾ ಇದೀವಿ ಮೆಹಂದಿ ಹಾಕ್ಸ್ಕೊಳ್ಳಲ್ವಾ? ಅಪರೂಪಕ್ಕೆ ಪಾಪ ಏನೋ ಮಗಳು ಮೆಹಂದಿ ಹಾಕೊಡ್ತಾಳೆ ಅಂತ.
ಪ್ರತಿದಿನ ನಮ್ಮ ಮನೇಲಿ ಇದೇ ರೀತಿ ಆಗಿಬಿಟ್ಟಿದೆ. ನನಗಂತೂ ಈ ರೀತಿ ಇರೋದಕ್ಕೆ ತುಂಬಾ ಇಷ್ಟ. ನಾನು ಆವಾಗಲೇ ಹೇಳಿದ್ನಲ್ವಾ, ಆದಷ್ಟು ಮಕ್ಕಳ ಜೊತೆ ಆಟ ಆಡಿ ಮನೆ ಒಳಗಡೆನೆ, ಏನಾದರೂ ಫೋನು ಈ ಥರದ್ದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಮನೆ ಒಳಗಡೆನೆ ಆಟ ಆಡುವಂಥ ಗೇಮ್ಸ್ ಏನಾದರೂ, ಹಳ್ಳಿಗುಳಿ ಮತ್ತು ಕೇರಮ್ ಬೋರ್ಡು ಮತ್ತು ಚಕ್ಕಬಾರ ಈ ಥರದ್ದೆಲ್ಲನೂ ಆದಷ್ಟು ಮಕ್ಕಳ ಜೊತೆ ನಾವು ಕೂತ್ಕೊಂಡು ಆಟ ಆಡಿದ್ರೆ ಅವ್ರಿಗೂ ಟೈಮ್ ಸ್ಪೆಂಡ್ ಆಗುತ್ತೆ, ನಮಗೂ ಯಾವ ರೀತಿ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ಮಕ್ಕಳ ಜೊತೆ ಇದ್ದಾಗ. ನಮ್ಮ ಮನೇಲಂತೂ ಪ್ರತಿನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ಆಡ್ತಾ ಇರ್ತಾರೆ. ನೈಟು ನೈಟೂ ಸುಧಾ ಒಂದೊಂದು ಒಂದು ಸ್ವಲ್ಪ ಹೊತ್ತು ಆಡೇನೆ ಮಲ್ಕೊಳ್ಳೋದು ನಮ್ಮ ಹುಡುಗರೆಲ್ಲರೂ ಅಷ್ಟೇ, ಚಿಕ್ಕಮ್ಮನ ಮಕ್ಕಳೆಲ್ಲ. ನನಗೆ ಯಾಕೋ ಅಪರೂಪಕ್ಕೆ ಅವತ್ತು ಮೆಹಂದಿ ಹಾಕ್ಸ್ಕೋಬೇಕು ಅಂತ ಅನ್ನಿಸ್ತು. ಚಿಕ್ಕಮ್ಮವರು ಮೆಹಂದಿನ ತೊಗೊಂಬಂದು ಇಟ್ಟಿದ್ರು, ಅದಕ್ಕೆ ಆಯಿತು ಬಾ ಅಂತ ಹೇಳ್ಬಿಟ್ಟು ಬಾವು ನಂಗೆ ಮೆಹಂದಿ ಹಾಕ್ಕೊಡ್ತಾ ಇದ್ದಾಳೆ. ನನಗಂತೂ ಮೆಹಂದಿ ಬಿಡಿಸ್ಕೊಳ್ಳೋದಂದರೆ ತುಂಬಾ ಇಷ್ಟ, ಹಾಗಾಗಿ ಅವಳು ಹಾಕ್ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಾಯಿದ್ಲು. ನಾನು ಮತ್ತೆ ಇದನ್ನ ಮಾರನೆಗೆ ವೀಡಿಯೋನ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ಮಾಗಡಿಗೆ ಅತೀ ದೊಡ್ಡ ದನಗಳ ಜಾತ್ರೆ. ಎಷ್ಟು ದೊಡ್ಡದಾಗಿ ಮಾಡ್ತಾರೆ ಅಂದರೆ, ಈ ಕಡೆ ಎಲ್ಲ ಮಾಡ್ತಾರಂತೆ, ಎಲ್ಲಿ ಅಂದರೆ ಕೆಂಗಲ್ ಹತ್ರ ಮತ್ತು ತುಮಕೂರಲ್ಲಿ ಮಾಡ್ತಾರಂತೆ. ಇನ್ನೂ ಒಂದು ಮೂರು ನಾಲ್ಕು ಊರು ಹೇಳಿದ್ರು ನಮ್ಮ ಮನೆಯವರು, ನನಗೆ ಆ ಊರೆಲ್ಲ ನೆನಪಿಲ್ಲ. ಅಷ್ಟೊಂದು ಊರುಗಳಿಗೆಲ್ಲ ತುಂಬಾ ದೊಡ್ಡ ದನಿನ ಜಾತ್ರೆ ಅಂದರೆ ಇದೆ ಅಂತೆ. ಎಷ್ಟು ನಾಟಿ ಹಸುಗಳಿತ್ತು ಅಂದರೆ ನಿಜ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಸ್ನೇಹಿತರೆ. ಯಾವುದನ್ನ ನೋಡೋದು ಯಾವುದನ್ನ ಬಿಡೋದು ಅನ್ನೋ ರೀತಿ ಇದ್ರ ಫುಲ್ಲು ಡೀಟೇಲ್ ವಿಡಿಯೋ ನನ್ನ ಕೈಯಲ್ಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ ಈ ಸತಿ. ನಾವು ಅಂದರೆ ಈ ನಾಟಿ ಹಸುನ ಬಂದು ಈ ಜಾತ್ರೆನ ಬಂದು ಕಟ್ಟೋದು ಯಾವಾಗ ಅಂದರೆ ಯುಗಾದಿ ಹಬ್ಬದ ಹಿಂದಿನ ದಿನ ಮತ್ತು ಯುಗಾದಿ ಹಬ್ಬದ ದಿನ ಮಾತ್ರನೇ.
ಅಂದರೆ ಆವತ್ತು ಮಾಡ್ತಾರೆ. ಅವತ್ತೆಲ್ಲ ತುಂಬಾ ಚೆನ್ನಾಗಿರುತ್ತಂತೆ. ನಾವು ಯುಗಾದಿ ಹಬ್ಬದ ದಿನ ಫುಲ್ಲು ಬ್ಯುಸಿ ಆಗಿಬಿಟ್ಟಿರ್ತೀವಿ. ನನಗೆ ಈ ಇದನ್ನು ಈ ಕಂಪ್ಲೀಟ್ ವೀಡಿಯೋನ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಿಜ ನನಗಂತೂ ಸಖತ್ ಬೇಜಾರಾಯಿತು. ಇದನ್ನೆಲ್ಲ ಇನ್ನೂ ಕಂಪ್ಲೀಟ್ ವೀಡಿಯೋ ನಾನು ಮಾಡಬೇಕಿತ್ತು. ನೋಡೋಣ, ನೆಕ್ಸ್ಟ್ ಸರಿ ಏನಾದರೂ ನನಗೆ ಆ ಚಾನ್ಸ್ ಸಿಕ್ಕಿದ್ರೆ ನಿಜ ನಿಮಗೆಲ್ಲರಿಗೂ ಆದಷ್ಟು ಈ ವಿಡಿಯೋನ ಮಾಡಿ ತೋರಿಸ್ತೀನಿ. ಯಾಕಂದರೆ ಇವತ್ತಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನಾಟಿ ಹಸುಗಳೆಲ್ಲ ಕಮ್ಮಿ ಆಗಿಬಿಟ್ಟಿದೆ. ಇವಾಗ ಆಲ್ರೆಡಿ ಎಷ್ಟೊಂದು ಕಮ್ಮಿ ಆಗಿಬಿಟ್ಟಿದೆ ನಾಟಿ ಹಸುಗಳು ಅಂತ ಹೇಳಿದ್ರೆ. ಇನ್ನು ಈ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಈ ಜಾಗ ಎಲ್ಲ ಖಾಲಿನೇ ಇರ್ತಿರ್ಲಿಲ್ಲ, ಎಷ್ಟೊಂದು ಹಸುಗಳಿರ್ತಿತ್ತು ಗೊತ್ತಾ ನಿಶು, ಫುಲ್ಲು ಜಾಸ್ತಿ ಹಸುಗಳನ್ನ ಕಟ್ಟೋರು. ಅವಾಗೆಲ್ಲ ಏನಂದರೆ ಹಿಂದಿನ ಕಾಲದಲ್ಲೆಲ್ಲ ಬಂದು ಈ ಜಾಗ ಹಿಡ್ಕೊಳ್ಳೋದಕ್ಕೆ ಒಂದು ಕಲ್ಲು, ಒಂದು ಕಡ್ಡಿನ ಇಟ್ಬಿಟ್ರು ಸುಧಾ ಯಾರು ಬಂದು ಆ ಕಡ್ಡಿನ ಕಿತ್ತಾಕಿ ಬೇರೆಯವರು ಬಂದು ಆ ಜಾಗನ ಮಾಡ್ಕೊಡ್ ಮಾಡ್ಕೊಳ್ತಾ ಇರಲಿಲ್ವಂತೆ. ಈ ಜಾತ್ರೆ ಬಂದು ಒಂದು ಐದು ದಿನ ಇರುತ್ತೆ, ಒಂದು ಐದಾರು ದಿನ. ಹಿಂದೆ ಖಾಲಿ ಇದೆಯಲ್ಲ, ಅದು ಯಾವ ಜಾಗನೂ ಖಾಲಿ ಇರ್ತಿರ್ಲಿಲ್ವಂತೆ, ಅಷ್ಟೊಂದು ನಾಟಿ ಹಸುಗಳಿತ್ತಂತೆ. ಅದಕ್ಕೆ ಅವರು ಹೇಳ್ತಾಯಿದ್ರು, ನೋಡಿ ಎಷ್ಟೊಂದು ನಾಟಿ ಹಸುಗಳು ಕಮ್ಮಿ ಆಗಿಬಿಟ್ಟಿದೆ ಇವಾಗ, ಇನ್ನೊಂದು ಸ್ವಲ್ಪ ದಿನ ಹೋದರೆ ಇದನ್ನೂ ಇರಲ್ವೇನೋ ಅಂತ ಹೇಳ್ತಾಯಿದ್ರು. ನಾನು ಹಂಗೆ ಅಂದ್ಕೊಂಡೆ, ಇಷ್ಟೇನಾ ಜನ್ರೇಷನ್ ಬೆಳೀತಾ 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 ಇವುಗಳಲ್ಲಿ ಇವೆಲ್ಲ ನೋಡೋದಕ್ಕೆ ಕಮ್ಮಿ ಆಗ್ಬಿಡ್ತವ ಅಂತ. ಎಲ್ಲನೂ ಅಷ್ಟೇ, ಹಳೆ ಕಾಲದ ಪದ್ಧತಿನ ಬಿಡೋದು ಇದನ್ನೆಲ್ಲ ಮಾಡಬೇಡಿ. ಆದಷ್ಟು ನಿಮ್ಮ ಮನೆಗಳಲ್ಲಿ ಯಾವ್ಯಾವ ರೀತಿ ಹಳೆ ಕಾಲದ ಪದ್ಧತಿಗಳನ್ನ ಅವ್ರು ಮಾಡ್ಕೊಂಬಂದಿದ್ದಾರೋ ಅದನ್ನು ನೀವು ಪಾಲಿಸ್ಕೊಂಡೋಗಿ ಮತ್ತು ನಿಮ್ಮ ಮಕ್ಳಿಗೂ ಅದನ್ನು ಹೇಳ್ಕೊಡಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅವ್ರ ಮುತ್ತಾತ ಈ ಜಾತ್ರೆಗೋಸ್ಕರನೇ ಒಂದು ಓರಿನ ಹೊಡ್ಕೊಂಬಂದು ಈ ಜಾತ್ರೆ ಎಲ್ಲ ಆದಮೇಲೆ ಅದನ್ನು ಮಾರಿಬಿಟ್ಟು ಮತ್ತೆ ಈ ಜಾತ್ರೆ ಟೈಮಲ್ಲೇ ಹೊಸ ಒಂದು ಓರಿನ ತೊಗೊಂಬಂದು ಜಾತ್ರೆ ಮಾಡೋರಂತೆ. ಈ ಜಾತ್ರೆಯಲ್ಲಿ ಎಂತೆಂಥ ರೈತರುಗಳಿದ್ದಾರೆ ಅಂದರೆ ಈ ಜಾತ್ರೆಗೋಸ್ಕರನೇ ಹಸು ಕಟ್ಟುವಂಥ ರೈತರಿದ್ದಾರೆ. ಅಂದರೆ ನಾಟು ಹಸ್ ನಾಟಿ ಹಸುನ ತೊಗೊಂಬಂದು ಅದನ್ನೆಲ್ಲ ನೀಟಾಗಿ ಪಳಗಿಸಿ ಚೆನ್ನಾಗಿ ಮಾಡಿ ಇಲ್ಲಿ ತೊಗೊಂಬಂದು ಕಟ್ಟೋದು. ಮತ್ತು ಸಾಯಂಕಾಲ ಟೈಮಲ್ಲೆಲ್ಲ ಮೆರವಣಿಗೆ ಮಾಡ್ತಾರಂತೆ ಚೆನ್ನ ಚೆನ್ನಾಗಿರೋ ಹಸುನ. ಇಲ್ಲಿ ಹಸುಗಳನ್ನ ಮಾರೋದಕ್ಕೂ ಬರ್ತಾರೆ. ಕೆಲವೊಬ್ರಿಗೆ ಇಲ್ಲಿ ಕ್ರೇಜು ಹಸುನ ಕಟ್ಟೋದು, ಅವಾಗಿಂದನೂ ಏನೋ ನಾವಿಲ್ಲಿ ಹಸು ಕಟ್ತೀವಿ ಅಂದರೆ ಅವ್ರಿಗೊಂದು ಹೆಮ್ಮೆ ಅಂತೆ. ಹಾಗಾಗಿ ಅದಕ್ಕೋಸ್ಕರನೇ ಹಸು ತೊಗೊಂಬಂದು ಇಲ್ಲಿ ಕಟ್ಟುವಂಥವ್ರು ಇದ್ದಾರೆ. ಒಂದಕ್ಕಿಂತ ಒಂದು ಹಸು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ನಿಜ ಎರಡು ಕಳ್ ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು. ಮತ್ತು ಈ ಬಿಸಿಲಲ್ಲಿ ಆ ಹಸುಗಳು ನೋಡೋದಕ್ಕೆ ಸ್ವಲ್ಪ ಬೇಜಾರಾಯ್ತು ನನಗಂತೂ. ಯಾಕಂದರೆ ತುಂಬಾ ಬಿಸಿಲ ನಾಟಿ ಹಸುಗಳಿಗೆ, ಮತ್ತು ಅವಕ್ಕೆಲ್ಲ ನೀರು ಬೇಕು, ನೆರಳಿಲ್ಲ, ತುಂಬಾ ಕಷ್ಟ. ಸ್ನೇ ಅಲ್ಲಿರೋ ರೈತರಿಗೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ನಾವು ಜಾತ್ರೆ ನೋಡ್ಕೊಂಡು ಹಿಂಗೆ ಬರ್ತಾ ಇದ್ವಾ, ಎಲ್ಲರೂ ಈ ಒಂದು ಜಾಗದಲ್ಲಿ ಗುಂಪು ಕಟ್ಕೊಂಡ್ಬಿಟ್ಟಿದ್ರು. ನಾನು ಯಾಕೆ ಇಷ್ಟೊಂದು ಜನ ಇಲ್ಲಿ ಗುಂಪು ಕಟ್ಕೊಂಡಿದ್ದಾರಲ್ಲ ಅಂತ ಒಂದು ಸ್ವಲ್ಪ ಹತ್ರ ಹೋದ್ಮೇಲೆ ಗೊತ್ತಾಯಿತು ಇಲ್ಲಿ ಹಸು ಇದೆ ಅಂತ. ಆ ಹಸು ಹತ್ರ ಫೋಟೋ ತೆಗ್ಸ್ಕೊಳ್ಳೋಕ್ಕೆ ಎಷ್ಟೊಂದು ಜನ ನಿಂತಿದ್ರು ಅಂದರೆ ಸ್ನೇಹಿತರೆ, ನಿಜ ಆ ಹಸುನ ನಾನು ಮೋಸ್ಟ್ಲಿ ಯಾವುದಾದ್ರೂ ಮೂವಿಲೇನೋ ನೋಡಿದ್ದೆ ಅನಿಸುತ್ತೆ ಅಷ್ಟೇನೆ. ಈಗ ಪಿಕ್ಚರ್ಗಳೆಲ್ಲ ದೊಡ್ಡ ದೊಡ್ಡ ಹಸು ತೋರಿಸೋದು, ಈ ಬಾಹುಬಲಿ ಪಿಕ್ಚರಲ್ಲಿ ತೋರಿಸ್ತಾರಲ್ಲ ಆ ರೀತಿ ಇತ್ತು ಈ ಹಸು ಬಂದ್ಬಿಟ್ಟಂತೂ. ನನಗಂತೂ ಇದ್ರ ಹತ್ರ ಹೋಗೋದಕ್ಕೂ ಭಯ ಆಗ್ತಾಯಿತ್ತು. ಅದು ಕೊಂಬು ನೋಡಿದ್ರೆ ನೋಡಿ ಯಾವ ರೀತಿ ಇದೆ ಅದ್ರ ಕೊಂಬು ಬಂದ್ಬಿಟ್ಟು. ನಮ್ಮ ಮನೆಯವ್ರು ಅದಕ್ಕೇನೆ ಇದ್ರ ಬಗ್ಗೆ ನಾನೆಲ್ಲ ಡೀಟೇಲ್ಸ್ ತಿಳ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದವಳು, ಅದು ನೋಡ್ಕೊಂಡು ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದೆ. ನಮ್ಮ ಮನೆಯವ್ರು ಅದಕ್ಕೆ ರೇಗಿಸ್ತಾಯಿದ್ರು, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತಿಳ್ಕೊ ತಿಳ್ಕೊಳ್ಳಮ್ಮ ಅಂತ ಅವರೇ ಬಾಯ್ಬಿಟ್ಟು ಹೇಳಿ ಇದ್ರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ತಾ ಇದ್ದಾರೆ. ಈ ಕಡೆ ಹಸು ಬಂದು ವರ್ತೂರು ಸಂತೋಷ್ ಅವ್ರದ್ದಂತೆ. ಅವ್ರು ನೋಡಿ ಇಷ್ಟು ಹಸುಗಳನ್ನ ತೊಗೊಂಬಂದು ಕಟ್ಟಿದ್ದಾರೆ. ಇಲ್ಲಿರುವಂಥದ್ದೆಲ್ಲ ಅವ್ರದ್ದೇ ನಾಟಿ ಹಸುಗಳಂತೆ.
ಕೇಳ್ಕೊಳಮ್ಮಲ್ಲಿ ಅವ್ರದ್ದು ಯಾವ್ಯಾವ ತಳಿ ಏನು ಅಂತ ಕೇಳ್ಕೊ, ಕೇಳ್ಕೊಂಡು ವಿಡಿಯೋ ಮಾಡ್ಕೊ.
ಏನ ಯಾ ಯಾವ್ದಿದು ತಳಿ ಹೆಸರು?
ಇದ್ರ ಹೆಸರು ಕಾಂಕ್ರೋಚ್ ತಳಿ.
ಕಾಕ್ರೋಚಾ?
ಕಾಂಕ್ರೋ ಕಾಂಕ್ರೋಚ್ ಕಾಂಕ್ರೋಚ್ ಎಷ್ಟು ವಯಸ್ಸಿದು?
ಕಾಂಕ್ರೋಚ್.
ಆರೂವರೆ ವರ್ಷ
ಎಷ್ಟು ವರ್ಷ ಇರ್ತದೆ ಇದು?
ಇರ್ತಾನೆ, ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಇರ್ತದೆ.
ಹೌದಾ? ಆರು ವರ್ಷಕ್ಕೆ ಎಷ್ಟು ದೊಡ್ಡ ಕದ ಇದು?
ಈಗ ಆರು ಆರ ಈಗ ಆರಲ್ಲ ಒಂದು.
ಸಾಕವ್ರೆ.
ಚೆನ್ನಾಗದ. ಶೂಟಿಂಗಲ್ಲಿ ತೋರಿಸ್ತಾರಲ್ಲ ಹಂಗದ ಇದು.
ಅಣ್ಣ ದನಿನ್ ಮೇಲೆ ಬಿಡ್ತೀನಿ, ವ್ಯವಸಾಯಕ್ಕೆ ಹಾಕೊಂಡಿದ್ದೀನಿ, ಒಂದ್ ಎತ್ತನ್ ಗಾಡಿ ಹೊಡಿತಿದ್ದೀನಿ,
ದನದ ಮೇಲೆಲ್ಲ ಬಿಡ್ತೀರಾ?
ವ್ಯವಸಾಯ ಮಾಡ್ತದ ಇದು?
ವ್ಯವಸಾಯಕ್ಕೆ ಹಾಕೊಂಡಿದ್ದೀವಿ, ವ್ಯವಸಾಯ ಮಾಡ್ತಿದೀವಿ ನಾವು. ಕರುವಿಂದನೂ ರೂಢಿ ಮಾಡ್ಬಿಟ್ಟಿದ್ದೀವಿ ನಾವು.
ಓಹೋ.
ಒಂಟೆ ಗಾಡಿಗೆ ಹೋಗುತ್ತೆ.
ಒಂಟೆತ್ತನ್ ಗಾಡಿ ಮೂವತ್ತೈದು ಹಸಿ ಹುಲ್ಲಿ ಇವನೊಬ್ನೇ. ಅಣ್ಣ ಮೂಗ್ತರಗಳು ಕಿರಿ ಕಿರಿಕಲ್ಲ ಅವನಿಗೆ, ಹಗ್ಗಗಳು ಬೇರೆ ಹಿಡಿಬಾರ್ದು.
ಬೇಜಾರು.
ಈ ವರ್ಷಕ್ಕೆ ಎಷ್ಟು ವರ್ಷ?
ಅವನಿಗೆ ಏಳು ವರ್ಷ.
ಇದು ಯಾವ ತಳಿ?
H F H F H F.
ಅದು pure H F, German H F foreign ಎಲ್ಲ ಫಾರಂ ಪಿಳ್ಳೆ ಇದ್ದಂಗೆ ಅವರು.
ಅವ್ರು ಬಿಸ್ಲಿಗೆ ತಡೆಯಲ್ಲ ಅವರು. ನಮ್ಮ ಹತ್ರ ಅವಲ್ಲಪ್ಪ ಎಚ್ ಎಫ್, ಯೂತ್ರ ಯೂತ್ರ ಬೇಡ ಅವೆಲ್ಲ.
ಹಾ, ಆ ಥರನೇ. ಆದ್ರೆ ಜಾಸ್ತಿ ಇದಾಗೈತಲ್ಲ, ಅದಕ್ಕೆ ಕೇಳಿದೆ.
ಹಾ, ಇವೇ ಇದ್ರ ಬೇಡ ಅವೆಲ್ಲ.
ಹೆಚ್ಚಿಗೆ ಏನಿಲ್ಲ, ಅವನು ಹಸ್ಗಳ ಮೇಲೆ ಕ್ರಾಸಿಂಗ್ ಮಾಡ್ತಾನೆ.